ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೆ ಕೊರೋನಾ ಸ್ಫೋಟಗೊಂಡಿದೆ, ಯುದ್ಧದ ಭೀತಿ ಶುರುವಾಗಿದೆ, ಮೇಘ ಸ್ಫೋಟದ ಆರಂಭ, ಮೇಘ ಸ್ಫೋಟ ಸಂಭವಿಸ್ತಾ ಇದೆ, ವಾತಾವರಣ ಪ್ರಕೃತಿ ವಿಪ್ಲವ ದುಪ್ಪಟ್ಟಾಗಿದೆ. ಈ ಎಲ್ಲ ದುರ್ಘಟನೆಗಳ ಬಗ್ಗೆ ಮೊದಲೇ ಕೋಡಿ ಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ರು. ಅದರಂತೆ ಈಗ ಮತ್ತೆ ಕೊರೋನಾ ಸ್ಫೋಟಗೊಂಡಿದ್ದು ಮಹಾಮಾರಿ 2 ವರ್ಷಗಳ ಕಾಲ ಇರಲಿದೆ ಅಂತ ಭವಿಷ್ಯವಾಣಿಯನ್ನ ಕೋಡಿ ಶ್ರೀಗಳು ನುಡಿದಿದ್ದಾರೆ. ಹಾಗಾದ್ರೆ ಕೋಡಿ ಶ್ರೀಗಳು ಭವಿಷ್ಯದಲ್ಲಿ ಏನಿದೆ ಅನ್ನೋದನ್ನೇ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಂಡು ಬರೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಕೋಡಿ ಶ್ರೀಗಳ ಭವಿಷ್ಯವಾಣಿಯನ್ನ ನುಡಿಯೋರಾಗಿದ್ರೆ ಈ ಕೂಡಲೇ comment ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಮತ್ತೆ ಹೆಚ್ಚಾಗ್ತಾ ಇರೋದು ವರದಿಯಾಗಿದೆ. ಇದರಿಂದ ರಾಜ್ಯದ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ರಾಜಧಾನಿ ಬೆಂಗಳೂರಲ್ಲಿ 32 ಕೋವಿಡ್ ಪ್ರಕರಣಗಳು ಪತ್ತೆಯಾಗಿವೆ. ಈ ಬಗ್ಗೆ ರಾಜ್ಯ ಸರ್ಕಾರವೇ ಅಧಿಕೃತ ಮಾಹಿತಿಯನ್ನ ನೀಡಿದ್ದು, ಜನರಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವಂತೆ ಹೇಳಿದ್ದಾರೆ. ಇತ್ತ ಕೋಡಿಮಠದ ಡಾಕ್ಟರ್ ಶಿವಯೋಗಿ ಶಿವಾನಂದ ಸ್ವಾಮೀಜಿಯವರು ಅಂದ್ರೆ ಕೋಡಿ ಶ್ರೀಗಳು ಈ ಮಹಾಮಾರಿಯ ಬಗ್ಗೆ ಸ್ಫೋಟಕ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಈ ಸಂವತ್ಸರದಲ್ಲಿ ಒಂದು ಹೊಸ ರೋಗ ಬರುವ ಸೂಚನೆ ಇದೆ. ಇದು 5 ವರ್ಷಗಳವರೆಗೆ ಇರತ್ತೆ. ಈ ರೋಗ ಮತ್ತೊಂದು ರೂಪವನ್ನ ತಾಳಲಿದೆ. ಈ ಬಾರಿ ವಾಯು ರೂಪದಲ್ಲಿ ಈ ರೋಗ ಬರತ್ತೆ. ವಾಯು ಮಾಲಿನ್ಯ ಆಗಿದೆ, ಭೂ ಮಾಲಿನ್ಯ ಆಗಿದೆ, ಜಲ ಮಾಲಿನ್ಯವೂ ಆಗಿದೆ. ಯಾವುದೂ ನಮಗೆ ಒಳ್ಳೆಯ ರೀತಿಯಲ್ಲಿ ಸಿಗ್ತಿಲ್ಲ. ಹೀಗಾಗಿ ಜನರು ತಮ್ಮ ಹುಷಾರಿನಲ್ಲಿ ಇರಬೇಕು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಲೋಕಕ್ಕೆ ಜಲ ಹಾಗೂ ವಾಯು ಗಂಡಾಂತರವಿದೆ, ಮತ್ತೆ ಯುದ್ಧ ಭೀತಿ ಇದ್ದು ಕೆಲವು ದೇಶಗಳು ನಾಶವಾಗಲಿವೆ ಅಂತ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಕೋವಿಡ್ ಕುರಿತು ಕೂಡ ಮತ್ತೆ ಸ್ಫೋಟಕ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. 5 ವರ್ಷಗಳ ಕಾಲ ಮಹಾಮಾರಿ ಬೇರೆ ಬೇರೆ ರೂಪದಲ್ಲಿ ಇರಲಿದೆ. ಜನರು ಹುಷಾರಾಗಿ ಇರೋದು ಒಳ್ಳೆಯದು. ಉಸಿರಾಟಕ್ಕೆ ತೊಂದರೆಯಾಗಿ ಸಾವು ನೋವು ಹೆಚ್ಚಾಗುವ ಸಾಧ್ಯತೆಯಿದೆ. ಲೋಕಕ್ಕೆ ವಾಯು ಜಲದಿಂದ 5 ವರ್ಷಗಳ ಕಾಲ ಗಂಡಾಂತರ ಕಟ್ಟಿಟ್ಟ ಬುತ್ತಿಯಂತ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಈ ಬಾರಿ ಬರುವಂತಹ ಕಾಯಿಲೆ ಬಹಳ ಘನಘೋರವಾಗಿರಲಿದೆ. ವಾಯು ರೂಪದಲ್ಲಿ ಕಫ ಸೇರಿದಂತೆ ಹಲವು ಸಮಸ್ಯೆಗಳು ಎದುರಾಗಲಿವೆ. ಉಸಿರಾಟಕ್ಕೆ ತೊಂದರೆಯಾಗಿ ಸಾವು ಬರುವ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಗಂಡಾಂತರ ಇಡೀ ಲೋಕಕ್ಕೆ ಇದೆ. ಇದರ ಆಯಸ್ಸು 5 ವರ್ಷ ಇರಬಹುದು, ಮಧ್ಯದಲ್ಲಿ ಕಡಿಮೆಯಾಗಿ ಮತ್ತೆ ಹೆಚ್ಚಾಗಬಹುದು ಅಂತ ಕೋಡಿಶ್ರೀಗಳು ಸ್ಫೋಟಕ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇನ್ನು ಈ ವರ್ಷ ಕರ್ನಾಟಕದಲ್ಲಿ ಇದುವರೆಗೂ 35 ಕೋವಿಡ್ ಪ್ರಕರಣಗಳು ಕಂಡಿದ್ದೇವೆ. ಅದರಲ್ಲಿ 32 ಕೇಸ್ ಬೆಂಗಳೂರಿನಲ್ಲಿ ವರದಿಯಾಗಿದೆ. ಕಳೆದ 20 ದಿನಗಳಲ್ಲಿ ಕೋವಿಡ್ ಪ್ರಕರಣದಲ್ಲಿ ಕ್ರಮೇಣ ಹೆಚ್ಚಳ ಕಂಡುಬಂದಿದೆ. ಆದರೆ ಯಾವುದೇ ಭೀಕರ ಪರಿಸ್ಥಿತಿ ವರದಿಯಾಗಿಲ್ಲ. ಇದರಿಂದ ಸಾರ್ವಜನಿಕರು ಕೋವಿಡ್-19 ಬಗ್ಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಿಕೊಳ್ಳೋದು ಸೂಕ್ತ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾಹಿತಿ ನೀಡಿದ್ದಾರೆ. ಇದರೆ ಜನಸಂದಣಿ ಇರುವಂತಹ ಪ್ರದೇಶಗಳಿಗೆ ಭೇಟಿ ನೀಡುವಾಗ ಗರ್ಭಿಣಿಯರು, ಮಕ್ಕಳು, ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವ ವ್ಯಕ್ತಿಗಳು ಮತ್ತು ಇತರೆ ಕಾಯಿಲೆಗಳಿಂದ ಬಳಲ್ತಾ ಇರುವವರು ಫೇಸ್ ಮಾಸ್ಕ್ ಧರಿಸುವುದು ಸೂಕ್ತ ಅಂತ ಹೇಳಿದ್ದಾರೆ. ಹ್ಯಾಂಡ್ ಸ್ಯಾನಿಟೈಸರ್ಗಳನ್ನು ಬಳಸುವಂತಹ ಕ್ರಮಗಳನ್ನು ಸಹ ಅನುಸರಿಸಬಹುದು. ತೀವ್ರ ಉಸಿರಾಟದ ಕಾಯಿಲೆಗಳಿಂದ ಬಳಲ್ತಾ ಇರುವವರು ಸಕಾಲಿಕ ಚಿಕಿತ್ಸೆಗಾಗಿ ಮತ್ತು ಕೋವಿಡ್ನ ಮತ್ತಷ್ಟು ಹರಡುವಿಕೆಯನ್ನ ಪರಿಶೀಲಿಸಲು ಕೋವಿಡ್ ಪರೀಕ್ಷೆಗೆ ಒಳಪಡಬೇಕು ಅಂತ ಹೇಳಿದ್ದಾರೆ. ಹಿಮಾಲಯ ಕರಗಿ ದೆಹಲಿಯವರೆಗೆ ತಲುಪಲಿದೆ, ಮೇಘ ಸ್ಫೋಟ ಆಗುವ ಸಾಧ್ಯತೆ ಇದೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಭೂಕಂಪಗಳು ಸಂಭವಿಸಲಿವೆ, ಮತೀಯ ಗಲಭೆಗಳು ಹೆಚ್ಚಾಗಲಿವೆ, ರಾಜಕೀಯವಾಗಿ ಅರಸನ ಮನೆಗೆ ಕಾರ್ಮೋಡ ಕವಿದಿತ್ತು, ಯುದ್ಧದ ಭೀತಿ ಮತ್ತೆ ಪ್ರಾರಂಭವಾಗಲಿದೆ, ಜನರಲ್ಲಿ ಅಶಾಂತಿಯಿದೆ, ಕೆಲವು ದೇಶಗಳು ಅಳಿದು ಹೋಗಲಿವೆ, ಹೊಸ ಹೊಸ ದೇಶಗಳು ಉತ್ಪತ್ತಿಯಾಗಲಿವೆ ಅಂತ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲಿ ಕೋಡಿಶ್ರೀಗಳು ಒಂದು ದಂತಕಥೆಯಂತೆ ಕಾಣಿಸ್ತಾರೆ. ಶತಮಾನಗಳ ಹಿಂದೆ ಈ ಜ್ಞಾನಿಗಳು ಭವಿಷ್ಯದ ಬಗ್ಗೆ ಹೇಳಲಾದ ಮಾತುಗಳು ಇಂದಿಗೂ ಕೂಡ ನಮ್ಮನ್ನ ಆಶ್ಚರ್ಯಚಕಿತವನ್ನಾಗಿ ಮಾಡತ್ತೆ. ಆದರೆ ಈ ಭವಿಷ್ಯವಾಣಿಗಳು ನಿಜವಾಗಿಯೂ ನಿಜವೇ? ಇವು ಭವಿಷ್ಯದ ಒಂದು ದೃಷ್ಟಿಯೇ? ಇಂದಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ. ಕೋಡಿಶ್ರೀಗಳು ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಕೋಡಿ ಅನ್ನುವಂತಹ ಸ್ಥಳಕ್ಕೆ ಸಂಬಂಧಿಸಿದ ಒಂದು ದಂತಕಥೆಯ ವ್ಯಕ್ತಿಯಾಗಿದ್ದಾರೆ. ಇವರು 16ನೇ ಶತಮಾನದಲ್ಲಿ ಜೀವಿಸಿದ್ದು ಅಂತ ಹೇಳಲಾಗತ್ತೆ. ಕೋಡಿಶ್ರೀಗಳು ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ಬದಲಿಗೆ ಒಂದು ಗುಂಪಿನ ಜ್ಞಾನಿಗಳು ಅಥವಾ ದಾರ್ಶನಿಕರಾಗಿದ್ರು. ಇವರು ತಮ್ಮ ಜೀವನವನ್ನ ಆಧ್ಯಾತ್ಮಿಕತೆ ಮತ್ತು ಜ್ಯೋತಿಷ್ಯ ಹಾಗೂ ಜನರ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿದ್ರು. ಅವರ ಬಗ್ಗೆ ಲಭ್ಯವಿರುವ ಮಾಹಿತಿ ಹೆಚ್ಚಾಗಿ ಜಾನಪದ ಕಥೆಗಳು, ಗ್ರಂಥಗಳು ಮತ್ತು ಅವರು ಬರೆದಂತಹ ಕಾಲಜ್ಞಾನಗಳಿಂದಲೇ ಅವರು ಜನಪ್ರಿಯತೆಯನ್ನ ಪಡೆದುಕೊಂಡಿದ್ರು. ಕೋಡಿಶ್ರೀಗಳು ತಮ್ಮ ಜ್ಞಾನವನ್ನ ಕೋಡಿಶ್ರೀ ಗ್ರಂಥ ಅನ್ನುವಂತಹ ಕೈಬರಹ ರೂಪದಲ್ಲಿ ಬರೆದಿದ್ರು ಅಂತ ನಂಬಲಾಗಿದೆ. ಈ ಗ್ರಂಥಗಳು ಜ್ಯೋತಿಷ್ಯ, ಆಧ್ಯಾತ್ಮಿಕ ಚಿಂತನೆ, ಸಾಮಾಜಿಕ ಬದಲಾವಣೆ ಮತ್ತು ಭವಿಷ್ಯದಲ್ಲಿ ಘಟಿಸುವ ಆಗು ಹೋಗುಗಳ ಬಗ್ಗೆ, ಕೆಡುಕು ಒಳಿತಿನ ಬಗ್ಗೆ ಬರೆದಿಟ್ಟಿದ್ದಾರೆ. ಅದೇ ತಾಳೆಗರಿಯಲ್ಲಿ ಬರೆದಿಟ್ಟಂತಹ ಕೆಲವೊಂದಿಷ್ಟು ಕಾಲಜ್ಞಾನ ಭವಿಷ್ಯವಾಣಿಗಳು ಈಗ ನಿಜವಾಗ್ತಾ ಇದ್ದಾವೆ. ಕಳೆದ ತಿಂಗಳಷ್ಟೇ ಕೋಡಿಶ್ರೀಗಳು ಕರ್ನಾಟಕದಲ್ಲಿ ಮೇಘಸ್ಫೋಟ ಸಂಭವಿಸುತ್ತೆ ಅಂತ ಹೇಳಿದ್ರು. ಅದರಂತೆ ಈಗ ಕರ್ನಾಟಕದಲ್ಲಿ, ಅದರಲ್ಲೂ ರಾಜಧಾನಿಯಲ್ಲಿ ಮೇಘಸ್ಫೋಟ ಸಂಭವಿಸಿ ಮಳೆ ವಾತಾವರಣ ನಿರ್ಮಾಣವಾಗಿದೆ. ರಾಜ್ಯದಲ್ಲಿ ಮಳೆ ನಿಂತಿಲ್ಲ, ಮಳೆಯ ಅವಘಡಗಳು ಹೆಚ್ಚಾಗಲಿವೆ, ಗುಡ್ಡಗಳು ಕುಸಿಯಲಿವೆ ಅನ್ನುವ ಭವಿಷ್ಯವಾಣಿಯನ್ನ ಕೋಡಿಶ್ರೀಗಳು ನುಡಿದಿದ್ರು. ರಾಜ್ಯದಲ್ಲಿ ಮುಂಗಾರು ಮಾರುತಗಳು ಬಹಳ ಬೇಗವೇ ಎಂಟ್ರಿ ಕೊಡಲಿದ್ದು, ಇದು ಮುಂದಿನ ಆಗುಹೋಗುಗಳ ಬಗ್ಗೆ ಮತ್ತು ಜಲಸ್ಫೋಟದ ಬಗ್ಗೆ ಮುನ್ಸೂಚನೆಯನ್ನ ನೀಡಿದ್ರು ಕೋಡಿಶ್ರೀಗಳು. ಅದರಂತೆ ಈಗ taalegari ಆಧಾರವಾಗಿ ಕೋಡಿಶ್ರೀಗಳು ನುಡಿಯುವ ಭವಿಷ್ಯಕ್ಕೂ ರಾಜ್ಯದಲ್ಲಿ ರಾಜಕೀಯ ಮತ್ತು ನೈಸರ್ಗಿಕವಾಗಿ ನುಡಿಯುತ್ತಿರುವ ಬೆಳವಣಿಗೆಗಳು ಒಂದಕ್ಕೊಂದು ತಾಳೆಯಾಗ್ತಾ ಇದ್ದಾವೆ. ಮುಖ್ಯಮಂತ್ರಿಗಳ ವಿಚಾರದಲ್ಲೂ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ರು. ಹೌದು, ಕೆಲ ವಾರಗಳ ಹಿಂದಷ್ಟೇ ಬೆಳಗಾವಿಯಲ್ಲಿ ಮಾತನಾಡಿದ್ದ ಕೋಡಿಶ್ರೀಗಳು ಮಹಿಳೆಯೊಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗ್ತಾರೆ ಅಂತ ಹೇಳಿದ್ರು. ಶ್ರೀಗಳ ಹೇಳಿಕೆ ಬಹಿರಂಗವಾಗ್ತಾ ಇದ್ದಂತೆ ಕೆಲವೊಂದಿಷ್ಟು ಬದಲಾವಣೆಗಳು ರಾಜ್ಯ ರಾಜಕೀಯದಲ್ಲಿ ಆಗಿದ್ವು. ಇದರ ಹಿಂದೆ ಕೋಡಿಶ್ರೀಗಳು ರಾಜ್ಯದಲ್ಲಿ ಮಳೆ ನಿಂತಿಲ್ಲ, ಮಳೆ ಅವಘಡಗಳು ಹೆಚ್ಚಾಗಲಿವೆ, ಗುಡ್ಡ ಕುಸಿಯಲಿವೆ, ಮಳೆ ಸ್ಫೋಟವಾಗಲಿದೆ, ಅಂದ್ರೆ ಮಳೆಯ ಸುನಾಮಿ ಆಗಲಿದೆ, ಜೊತೆಗೆ ಸಾವಿನ ಸುನಾಮಿಯಾಗಲಿದೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ರು. ಕಳೆದ 3 ದಿನಗಳಿಂದ ರಾಜ್ಯಾದ್ಯಂತ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾಗಿದೆ. ಅದರಂತೆ ಕೋಡಿಮಠದ ಶ್ರೀಗಳು ದೇಶದಲ್ಲಿ ಯುದ್ಧದ ಭೀತಿ ಮತ್ತು ರಾಜಕೀಯ ಬದಲಾವಣೆಗಳ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿದಿದ್ರು. ಹಿಮಾಲಯದಲ್ಲಿ ಸುನಾಮಿ ಸಂಭವಿಸಿ ದೆಹಲಿಗೆ ತಲುಪುವ ಸಾಧ್ಯತೆ ಇದೆ ಅಂತ ಎಚ್ಚರಿಕೆ ನೀಡಿದ್ರು. ಪ್ರಮುಖ ನಾಯಕನಿಗೆ ಅಪಾಯ ಕಾದಿದೆ ಅಂತ ಅವರು ಹೇಳಿದ್ರು. ಇದು ಆತಂಕ ಮೂಡಿಸಿತ್ತು. ಈಗ ಕೋಡಿಶ್ರೀಗಳು ನುಡಿದಂತೆ ದೇಶದಲ್ಲಿ ಯುದ್ಧದ ಕಾರ್ಮೋಡ ಕವಿದಿತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಭಾರೀ ಯುದ್ಧದ ಕಾರ್ಮೋಡ ಕವಿದಿತ್ತು. ಅದು ಕೂಡ ಈಗ ಸರಿದಿದೆ, ಅದು ಕೂಡ ನಿಜವಾಗಿದೆ. ಇನ್ನು ಹಿಮಾಲಯದಲ್ಲಿ ಸುನಾಮಿ ಸಂಭವಿಸಲಿದೆ, ಜೊತೆಗೆ ಭೂಕಂಪ ಸಂಭವಿಸಲಿದೆ ಅಂತ ಹೇಳಿದ್ರು. ಅದರಂತೆ ಕೋಡಿಶ್ರೀಗಳು ಯಾವಾಗ ಈ ಭವಿಷ್ಯವಾಣಿಯನ್ನ ನುಡಿತಾರೋ ಆ ಸಂದರ್ಭದಲ್ಲಿ ದೇಶದ ಕೆಲವು ಭಾಗಗಳಲ್ಲಿ ಭೂಕಂಪದ ಸುದ್ದಿಗಳು ಸ್ಫೋಟವಾಗೋದಕ್ಕೆ ಶುರುವಾಯಿತು. ಆದ್ರೀಗ ಮತ್ತೊಂದು ಕೋಡಿಶ್ರೀಗಳ ಭವಿಷ್ಯವಾಣಿ ನಿಜವಾಗಿದೆ, ಅದುವೇ ಮಳೆ ಸುನಾಮಿ. ಹೌದು, ಈ ವರ್ಷ ವಾಯು ಸುನಾಮಿ, ಜಲ ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿ ಉಂಟಾಗಲಿದೆ. ಹಿಮಾಲಯ ಗೌರಿಶಂಕರ ಶಿಖರ ಶಿವಶಿವ ಎಂದೀತು, ಹಿಮಾಲಯದಲ್ಲಿ ಸುನಾಮಿಯಾದೀತು, ಅಲ್ಲಿಂದ ಬಂದು ದಿಲ್ಲಿಗೆ ತಲುಪತ್ತೆ. ಹಿಮಾಲಯ ಸುನಾಮಿಯಿಂದ ಡೆಲ್ಲಿಗೆ ಅಪಾಯವಿದೆ, ಉತ್ತರದ ರಾಷ್ಟ್ರಗಳಿಗೆ ಅಪಾಯ ಇದೆ, ಜಲಬಾಧೆ ಇದೆ ಅಂತ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ರು. ಆದ್ರೀಗ ಮಳೆ ಸುನಾಮಿ ಸ್ಫೋಟವಾದಂತೆ ಕಾಣಿಸ್ತಾಗಿದೆ. ಮಳೆ ಸುನಾಮಿ ಎದ್ದು ಬೆಂಗಳೂರು ಸೇರಿದಂತೆ ದಕ್ಷಿಣದ ರಾಜ್ಯಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿತಾಗಿದೆ. ಇನ್ನು ದೊಡ್ಡ ಕಾಯಿಲೆ ಬರತ್ತೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ರು. ಆ ಭವಿಷ್ಯವಾಣಿಯು ಕೂಡ ನಿಜವಾಗಿದೆ. ಬಹುದೊಡ್ಡ ಅಪಾಯ ಇದೆ. ಈ ವರ್ಷ ಮತಾಂಧತೆ ಹೆಚ್ಚಾಗಲಿದೆ, ಅದರಿಂದ ಒಂದು ದೊಡ್ಡ ಕಾಯಿಲೆ ಬರತ್ತೆ, 5 ವರ್ಷ ಇರತ್ತೆ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅಂತ ಸ್ವಾಮೀಜಿಗಳು ಹೇಳಿದ್ರು. ಅದರಂತೆ ಈಗ ಕೊರೋನಾ ಮತ್ತೆ ವಿಸ್ಫೋಟಗೊಂಡಿದೆ. 2020ರಲ್ಲಿ ಇಡೀ ಜಗತ್ತೇ ತಲ್ಲಣಗೊಳಿಸಿದ್ದಂತಹ ಕೋವಿಡ್ ಕಾಯಿಲೆ ಈಗ ಮತ್ತೆ ಚೀನಾದಲ್ಲಿ ಕಾಣಿಸಿಕೊಂಡಿದೆ ಅಂತ ವರದಿಯಾಗಿದೆ. ಕೇವಲ ಚೀನಾ ಮಾತ್ರವಲ್ಲದೆ ದಕ್ಷಿಣ ಏಷ್ಯಾದ ರಾಷ್ಟ್ರವಾಗಿರೋ ಸಿಂಗಾಪುರದಲ್ಲೂ ಕೂಡ ಕೋವಿಡ್ ಸೋಂಕುಗಳು ಹೆಚ್ಚಾಗಿವೆ ಎನ್ನೋ ವರದಿಯಾಗ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಂಗಾಪುರದ ಆರೋಗ್ಯ ಅಧಿಕಾರಿಗಳು ಏಷ್ಯಾದೆಲ್ಲೆಡೆ ಕೋವಿಡ್-19 ಹೊಸ ಅಲೆ ಪಸರಿಸುವ ಸಂಭವ ಇದೆ, ಎಚ್ಚರದಿಂದ ಇರಿ, ಎಲ್ಲರೂ ಕೂಡ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಹಾಕಿ ಅಂತ ಸಿಂಗಪುರ್ ಸರ್ಕಾರ ಎಚ್ಚರಿಕೆಯನ್ನ ನೀಡಿದೆ. ಇನ್ನು ಕೋವಿಡ್ ಹೆಚ್ಚಳವು ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ತಾ ಇರುವುದರ ಸೂಚನೆ ಸಿಗಬಹುದು. ಲಸಿಕೆ ಹಾಕಿಕೊಳ್ಳದೆ ಇರುವವರು ಲಸಿಕೆ ಹಾಕಿಕೊಂಡು ತಮ್ಮ ಜೀವ ಉಳಿಸಿಕೊಳ್ಳಿ ಅಂತ ಸಿಂಗಪುರ್ನ ಅಧಿಕಾರಿಗಳು ಮಾಹಿತಿ ಪ್ರಕಟ ಮಾಡಿದ್ದಾರೆ. ಇನ್ನು ಚೀನಾದ ಹಾಂಗ್ಕಾಂಗ್ ಪ್ರದೇಶದಲ್ಲೂ ಕೂಡ ಕೋವಿಡ್-19 ಪ್ರಕರಣಗಳು ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಳವಾಗ್ತಿದ್ದಾವೆ ಅಂತ ಹೇಳಿದ್ದಾರೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಕೋವಿಡ್ ಪ್ರಕರಣಗಳ ಸಂಖ್ಯೆ ಉತ್ತುಂಗಕ್ಕೇರಲಿದೆ ಅಂತ ಹೇಳಿದ್ದಾರೆ. ಮೇ ತಿಂಗಳಲ್ಲಿ ಅತಿ ಗಂಭೀರ ಪ್ರಕರಣಗಳು ದಾಖಲಾಗಿವೆ, ಸಾವಿನ ಸಂಖ್ಯೆ ಗರಿಷ್ಠ ಪ್ರಮಾಣಕ್ಕೆ ತಲುಪಿವೆ ಅಂತ ಹೇಳಿದ್ದಾರೆ. ಇನ್ನು ಒಂದು ವರ್ಷದ ನಂತರ ಇದೇ ಮೊಟ್ಟ ಮೊದಲ ಬಾರಿಗೆ ಕೋವಿಡ್ ಬಗ್ಗೆ ಮಾಹಿತಿಯನ್ನ ನೀಡಿದೆ ಇದೇ ಚೀನಾ. ಮೇ 3ಕ್ಕೆ ಕೊನೆಗೊಂಡ ವಾರದಲ್ಲಿ ಕೋವಿಡ್-19 ಪ್ರಕರಣಗಳು 28%ರಷ್ಟು ಹೆಚ್ಚಳವಾಗಿದೆ. ಇದು ಹಿಂದಿನ ವಾರಕ್ಕಿಂತ ಸುಮಾರು 14,200 ಕೊರೋನಾ ಸೋಂಕಿತರ ಸಂಖ್ಯೆ ತಲುಪಿದೆ. ಹಾಗೆಯೇ ಕೋವಿಡ್ ಕಾರಣದಿಂದಾಗಿ ಆಸ್ಪತ್ರೆಗೆ ದಾಖಲಾಗುವವರ ಸಂಖ್ಯೆಯೂ ಕೂಡ 30%ಕ್ಕೆ ಹೆಚ್ಚಳವಾಗಿದೆ. ನಿರ್ದಿಷ್ಟ ಏರಿಕೆ ಕಂಡುಬಂದಾಗ ಮಾತ್ರ ಸಿಂಗಪುರ್ ಪ್ರಕರಣಗಳ ಸಂಖ್ಯೆಯನ್ನ ವರದಿ ಮಾಡ್ತಾಗಿದೆ. ಜನಸಂಖ್ಯೆಯಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗ್ತಾ ಇರೋದು ಕಂಡು ಬರ್ತಾಗಿದೆ. ಹೀಗಾಗಿ ಇದು ಹೊಸ ವೈರಸ್ನ ತಳಿ ಅಂತ ಹೇಳಲಾಗ್ತಾಗಿದೆ. ಇನ್ನು ಚೀನಾದಲ್ಲೂ ಕೋವಿಡ್ ಹೊಸ ಅಲೆ ಬರ್ತಿರೋದು ಮುನ್ಸೂಚನೆ ಸಿಕ್ಕಂತಾಗಿದೆ. ಮೇ 4ರವರೆಗೆ ಲೆಕ್ಕದ ಪ್ರಕಾರ 5 ವಾರಗಳಲ್ಲಿ ಚೀನಾದ ಆಸ್ಪತ್ರೆಗಳಲ್ಲಿ ಕೋವಿಡ್ ಪಾಸಿಟಿವ್ ಪ್ರಮಾಣ ದ್ವಿಗುಣಗೊಂಡಿದೆ ಅಂತ ಚೀನಿ ರೋಗ ತಂತ್ರಜ್ಞಾನ ಮತ್ತು ಚೀನಾದ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಕೇಂದ್ರದ ಅಂಕಿಅಂಶ ಬಹಿರಂಗಪಡಿಸಿದೆ. ಕೋವಿಡ್ನ ಹೊಸ ಅಲೆ ಸಾರ್ವಜನಿಕ ಕಾರ್ಯಕ್ರಮಗಳ ಮೇಲೂ ಪರಿಣಾಮ ಬೀರ್ತಾಗಿದೆ. ಹಾಂಗ್ಕಾಂಗ್ ಮೂಲದ ಗಾಯಕ ಈಸನ್ ಚಾನ್ ಅವರಿಗೆ ಕೋವಿಡ್-19 ಸೋಂಕು ದೃಢಪಟ್ಟ ನಂತರ ಈ ವಾರ ತೈವಾನ್ನಲ್ಲಿ ನಡೆಯಬೇಕಿದ್ದ ಸಂಗೀತ ಕಚೇರಿ ಅಂದರೆ ಪ್ರೋಗ್ರಾಂ ಅನ್ನ ರದ್ದುಗೊಳಿಸಲಾಗಿದೆ. ಒಟ್ಟಾರೆ ಸಿಂಗಪುರ್ ಮತ್ತು ಚೀನಾ ಸೇರಿದಂತೆ ಹಲವೆಡೆ ಕೊರೋನಾ ಹೊಸ ವೈರಸ್ ಪತ್ತೆಯಾಗಿದ್ದು ಮತ್ತೊಮ್ಮೆ ಬದುಕನ್ನ ಬುಡಮೇಲು ಮಾಡುತ್ತಾ ಅನ್ನೋ ಭೀತಿ ಕಾಡೋಕೆ ಶುರುವಾಗಿದೆ. ಇನ್ನು ಬೆಂಗಳೂರಿನಲ್ಲಿ ಕೊರೋನಾ ಕರಿಛಾಯೆ ಮೂಡೋದಕ್ಕೆ ಶುರುವಾಗಿದ್ದು, ಕೇರಳ ಮತ್ತು ಮಹಾರಾಷ್ಟ್ರದಲ್ಲಿ ಇಬ್ಬರು ಸೋಂಕಿತರು ಮೃತಪಟ್ಟಿದ್ದಾರೆ. ಸಿಂಗಪುರದಲ್ಲಿ ಏರಿಕೆ ಕಂಡ ನಂತರ ಭಾರತದಲ್ಲಿ 257 ಪ್ರಕರಣಗಳು ಪತ್ತೆಯಾಗಿವೆ. ಕರ್ನಾಟಕದಲ್ಲಿ 16 ಪ್ರಕರಣಗಳು ದಾಖಲಾಗಿವೆ. ಆರೋಗ್ಯ ಇಲಾಖೆಯು ಆತಂಕ ಮತ್ತು ನಿರ್ಲಕ್ಷ್ಯ ಬೇಡ ಅಂತ ಎಚ್ಚರಿಸಿದ್ದು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಸೂಚಿಸಿದೆ. ಸಾರ್ವಜನಿಕರು ವೈಯಕ್ತಿಕ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು ಮತ್ತು ಮಾರ್ಗಸೂಚಿಗಳನ್ನು ಅನುಸರಿಸಬೇಕು ಅಂತ ಆರೋಗ್ಯ ಇಲಾಖೆ ಈಗ ಪ್ರಕಟಣೆಯನ್ನ ಹೊರಡಿಸಿದೆ. ಕೇರಳದಲ್ಲಿ ಇಬ್ಬರು ಕೊರೋನಾ ಪಾಸಿಟಿವ್ನಿಂದಾಗಿ ಅನಾರೋಗ್ಯ ಪೀಡಿತರಾಗಿದ್ದರು. ಅವರು ಈಗ ಮೃತಪಟ್ಟಿದ್ದಾರೆ ಅಂತ ಆರೋಗ್ಯ ಇಲಾಖೆ ದೃಢಪಟ್ಟಿದೆ. ಕೇರಳದಲ್ಲಿ 69, ಮಹಾರಾಷ್ಟ್ರದಲ್ಲಿ 44, ತಮಿಳುನಾಡಿನಲ್ಲಿ 34, ಗುಜರಾತ್, ದೆಹಲಿ, ಹರಿಯಾಣದಲ್ಲಿ ಕೂಡ ಕೊರೋನಾ ಸೋಂಕಿತರ ಗುಣಲಕ್ಷಣಗಳನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. ಆತಂಕ ಹಾಗೂ ನಿರ್ಲಕ್ಷ್ಯ ಬೇಡ, ಕೈಗಳನ್ನು ಸ್ವಚ್ಛವಾಗಿ ಕಾಪಾಡಿಕೊಂಡ್ರೆ ಸಾಕು ಅಂತ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹೇಳ್ತಾಗಿದ್ದಾರೆ. ಇನ್ನು ಕೊರೋನಾ ವೈರಸ್ನ ಒಮಿಕ್ರಾನ್ ರೂಪಾಂತರಿ J1 ಉಪತಳಿಯಿಂದ ಏಷ್ಯಾದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ ಅಂತ ಅಮೆರಿಕಾದ ಒಂದು ಮೆಡಿಕಲ್ ರಿಪೋರ್ಟ್ ಹೇಳುತ್ತಾಗಿದೆ.
ಇದಲ್ಲದೆ LF7 ಹಾಗೂ NB 1.8 ರೂಪಾಂತರಿಗಳಿಂದಲೂ ಹಾಂಗ್ಕಾಂಗ್ ಹಾಗೂ ಸಿಂಗಪುರದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆ ಕಾಣ್ತಾ ಇದೆ ಅಂತ ವರದಿಯಾಗಿದೆ. ಅದೇನೇ ಆಗಲಿ, ಈ ವರ್ಷ ಅಂದರೆ 2025ರಿಂದ 2030ರವರೆಗೆ ಅಂದರೆ 5 ವರ್ಷಗಳ ಕಾಲ ಹೊಸ ವೈರಾಣು ನಮ್ಮನ್ನ ಕಟ್ಟಿ ಹಾಕಲಿದೆ, ಮತ್ತೆ ಸಾವಿನ ಸುನಾಮಿ ಏಳಲಿದೆ ಅಂತ ಇದೇ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನು ನುಡಿದಿದ್ರು. ಅದರಂತೆ ಆ ಭವಿಷ್ಯವಾಣಿ ನಿಜವಾಗ್ತಾ ಇದೆಯಾ ಅನ್ನುವಂತಹ ಸಂಶಯ ಈಗ ಎಲ್ಲರನ್ನ ಕಾಡ್ತಾ ಇದೆ. ಈಗ ಜೂನ್ನಿಂದ ಈಗ ಮುಂಗಾರು ಪೂರ್ವ ಮಳೆ ಆರ್ಭಟಿಸಿದ್ದು ದೊಡ್ಡ ದೊಡ್ಡ ನಗರಗಳಿಗೆ ಜಲದಿಗ್ಬಂಧನ ಹೇರಲಾಗಿದೆ. ಜೊತೆಗೆ ಈ ವರ್ಷ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿಯಲಿದೆ ಅಂತ ಇದೇ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಆ ಭವಿಷ್ಯವಾಣಿಯು ಕೂಡ ನಿಜವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂದು ಸಾವಿನ ಸುನಾಮಿ ಏಳಲಿದೆ ಅಂತ ಇದೇ ಕೋಡಿಶ್ರೀಗಳು ಹೇಳಿದ್ರು. ಆ ಭವಿಷ್ಯವಾಣಿ ನಿಜವಾಗುತ್ತಾ ಕಾದ್ ನೋಡಬೇಕಾಗಿದೆ. ಈ ಕೋಡಿಶ್ರೀಗಳ ಬಗ್ಗೆ ನಿಮಗೇನನ್ನಿಸುತ್ತೆ comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸನಾತನ.